ಟೀಚರ್.
ಮರೆ.
ಹಾಂ, ಟೀಚರ್ ಅಲ್ಲ, ಗೌರ್ಮೆಂಟ್ ಏನಂತ ಬಿಸಿ ಸೆಕ್ರೆಟರಿ
ಮಿಂಚುವ ಹೋಟೆಲಿನ ಟೇಬಲ್ಗಳ ಮೇಲಿನ ಮೆನುವಿನಲ್ಲಿರುವ ಸಸ್ಯಾಹಾರದ ಪಟ್ಟಿಗೆ ಮೇಲರಿಮೆಯ ನಂಜಿದೆ. ಬಾಡಿಗೆ ಮನೆಯ ಮಾಲೀಕ ಮನೆ ತೋರಿಸುವ ಮೊದಲು ನೀವು ಕಪ್ಪು ತಿಂತೀರಾ ಎಂದು ಕೇಳಿಯೇ ಬೀಗದ ಕೈ ನೀಡುತ್ತಾರೆ.
ಸೌಂಡ್ ಸರ್.
ಮನೆಯೊಳಗೆ ತಮ್ಮ ಅಂಗಳಕ್ಕೆ ಬಿಟ್ಟುಕೊಳ್ಳದವರು ಮನಸ್ಸಿನೊಳಗೆ ಬಿಟ್ಟುಕೊಂಡಾರೇ? ನಿಟ್ಟುಸಿರು ಬಿಡುತ್ತೇನೆ ನಾನು. ಜಗದ ಕಸವನ್ನು ಗುಡಿಸಿ ಹಸನು ಮಾಡುವ ಕೈಯಲ್ಲಿ ಮಲ್ಲಿಗೆಯ ಘಮವಿದೆಯೇನೋ ಎಂಬ ಸುಂದರ ಕಲ್ಪನೆ ನನ್ನದು. ಹೈಜೀನ್ ಮೈಗೂಡಿಸಿಕೊಂಡವರ ಜೀ ಜೀನ್ಸ್ಗಳ ಮೂಲ ಯಾವುದಿರಬಹುದೆಂಬ ಪ್ರಶ್ನೆಯೂ ನನ್ನದು. ಕಳ್ಳರೆಂದೋ ಅಪರಿಚಿತರೆಂದೋ ಕೊಲೆ ಮಾಡಿದನೆಂದೋ ಅಪವಾದ ಹೊರಿಸಿ ಕಂಬಕ್ಕೆ ಕಟ್ಟಿ ಹೊಡೆಯುತ್ತಾರೆ. ಊರ ಹಬ್ಬದ ದಿನವೇ ಜೀವಂತ ಸುಟ್ಟು ಉಗಾದಿ ಮಾಡುತ್ತಾರೆ. ಗಂಡಸರಿಗೆ ಸಾವನ್ನು, ಹೆಂಗಸರ ಹೆಳಲಿಗೆ ಹಾದರವನ್ನು ಕಟ್ಟಿ ಮೆರೆಯುತ್ತಾರೆ. ಇವರಂತೆಯೇ ಅವರೂ ಮನುಷ್ಯರೆಂಬುದನ್ನು ಮರೆಯುತ್ತಾರೆ. ಹೌದು, ಮರೆಯುತ್ತಾರೆ ತಾವೂ ಉಚ್ಚೆಯೊಳಗೇ ಹುಟ್ಟಿದ್ದೇವೆ ಎಂಬುದನ್ನು. Thank you.